ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸಿಂಪಲ್ ಆಗಿ ಬಿಸಿಬೇಳೆ ಬಾತನ್ನ ಯಾವ ರೀತಿ ಮಾಡ್ಕೊಳ್ಳೋದು, ಏನೇನು ಬೇಕಂತ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ, ನೋಡೋಣ ಬನ್ನಿ. ನನ್ನ ವ್ಯೂವರ್ಸ್ ಒಬ್ರು ಕೇಳಿದ್ರು ಸುವರ್ಣ ಗೆಡ್ಡೆದು ಏನಾದ್ರು ರೆಸಿಪಿ ತೋರಿಸ್ಕೊಡಿ ಅಂತೇಳಿ. ಇದರಲ್ಲಿ ಫ್ರೈ ಮಾಡಬಹುದು, ರವಾ ಫ್ರೈ ಮಾಡ್ಬೋದು, ಮಸಾಲ ಫ್ರೈ ಕೂಡ ಮಾಡ್ಬೋದು, ಅಥವಾ ಪಲ್ಯ ಮಾಡಬಹುದು. ನಾನು ಇವತ್ತು ಗೊಜ್ಜು ಹೇಳ್ಕೊಡ್ತಿದ್ದೀನಿ. ಇದು ಚಪಾತಿಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಅಥವಾ ಹಾಗೆ ತಿನ್ನೋದಕ್ಕೆ, ಅಥವಾ ಸಾಂಬಾರ್ ಜೊತೆ, ಅನ್ನ ಸಾಂಬಾರ್ ಜೊತೆ, ಮೊಸರನ್ನ ಜೊತೆ ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಡಲೆಕಾಳು ತಗೊಂಡಿದ್ದೀನಿ. ಎಲ್ಲನೂ ಒಂದು 8 ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಅಲಸಂದಿ ಕಾಳು ಮತ್ತೆ ಹೆಸರು ಕಾಳು ಮೂರನ್ನು ಒಂದೊಂದು ಇಡೀ ತಗೊಂಡ್ರೆ ಸಾಕು. ಕಡಲೆಕಾಯಿ ಬೀಜ 1-2 ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಚೆನ್ನಾಗಿರುತ್ತೆ, ಬೇಕಾದ್ರೆ ಹಾಕೊಳ್ಳಿ. ನೀವು ಅಕಸ್ಮಾತ್ ಯಾವ್ದನ್ನ ಒಂದೇ ಒಂದು ಕಾಳು ಹಾಕ್ತೀವಿ ಅಂದ್ರೂ ಕಡಲೆಕಾಳು ಒಂದು ಹಾಕೊಂಡ್ರು ಸಾಕಾಗುತ್ತೆ, ಅಥವಾ ಅಲಸಂದಿ, ಹೆಸರು ಕಾಳು ಯಾವ್ದು ಬೇಕೋ ಒಂದು ಕಾಳು ಕೂಡ ಹಾಕೊಳ್ಬೋದು, ಅಥವಾ ಮಿಕ್ಸ್ ಮಾಡಿ ಕೂಡ ಉಪಯೋಗಿಸ್ಕೊಳ್ಬೋದು. ನಾನಿಲ್ಲಿ 2 ಟೊಮೊಟೊ, 1 ಈರುಳ್ಳಿ, 1 ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಮಸಾಲ ಐಟಮ್ಸ್ಗಳು ಏನು ರುಬ್ತಾ ಇಲ್ಲ, ಜಸ್ಟ್ ಸುಮ್ಮನೆ ತುಂಬಾ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಎಲ್ಲ ಮಸಾಲ ಪೌಡರ್ಗಳು ಹಾಕೊಳ್ತಾ ಇದ್ದೀನಿ. ಸುವರ್ಣ ಗೆಡ್ಡೆ ಅಂದ್ರೆ ಈ ತರ ಇರುತ್ತೆ, 300 ಗ್ರಾಮ್ ಇದೆ ಇದು. ಇದನ್ನ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕಾಗುತ್ತೆ. ಆದಷ್ಟು ಸುವರ್ಣ ಗೆಡ್ಡೆ ತರಬೇಕಾದ್ರೆ ತುಂಬಾ ದಪ್ಪದಾಗಿರುತ್ತಲ್ಲ ಸುವರ್ಣ ಗೆಡ್ಡೆ, ಅದ್ರಲ್ಲಿ ಕಟ್ ಮಾಡಿಸ್ಕೊಳ್ಳಿ. ಅವಾಗ ಸ್ವಲ್ಪ ಕಡ್ತಾ ಬರೋದಿಲ್ಲ. ಕೆಲವೊಂದು ಗೆಡ್ಡೆಗಳು ತುಂಬಾ ಸಣ್ಣ ಗೆಡ್ಡೆಗಳು ತಂದ್ಬಿಟ್ರೆ ಸ್ವಲ್ಪ ಕಡ್ತಾ ಬರುತ್ತೆ, ತುರ್ಕೆ ಬರುತ್ತೆ ಬಾಯಿ ಕೈ ಎಲ್ಲನೂ. ಅವಾಗ ಸ್ವಲ್ಪ ಹುಣಸೆಹಣ್ಣು ರಸ ಹಚ್ಕೊಂಡು ಇದನ್ನ ತೊಳ್ಕೊಂಡು ಅಥವಾ ಹೆಚ್ಚಬೇಕಾದ್ರೂ ಕೂಡ ಕೊಬ್ಬರಿ ಎಣ್ಣೆ ಕೈಗೆ ಹಚ್ಕೋಬೇಕಾಗುತ್ತೆ. ಬೇಯಿಸುವಾಗ 1 ಸ್ಪೂನ್ ಅಷ್ಟು ಹುಣಸೆಹಣ್ಣು ರಸ ಹಾಕಿ ಬೇಯಿಸಿದ್ರೆ ನಿಮ್ಗೆ ಇದು ಕಡ್ತಾ ಬರೋದಿಲ್ಲ. ಈ ಕುಡಿ ಇದೆ ನೋಡಿ ಒಂದು, ಈ ಕುಡಿನ ನೀವು ಕಟ್ ಮಾಡ್ಬೇಕಾದ್ರೆ, ಸಿಪ್ಪೆ ತೆಗಿಬೇಕಾದ್ರೆ ಈ ಕುಡಿನ ನೀವು ಮನೆಯಲ್ಲಿ ಪಾಟಲ್ಲೆಲ್ಲ ಜಾಗ ಇದ್ರೆ ಕುಡಿ ಕೂಡ ಇದನ್ನ ಹಾಕ್ಬೋದು. ಇಷ್ಟು ಪೀಸ್ ಮಾಡ್ಕೊಂಡು ಹಾಕಿದ್ರೆ ಇದು ಮತ್ತೆ ಒಂದು ದಪ್ಪು ಸುವರ್ಣ ಗೆಡ್ಡೆಯಾಗಿ ಬೆಳೆಯುತ್ತೆ. ಈ ಸುವರ್ಣ ಗೆಡ್ಡೆ ಗೊಜ್ಜಿಗೆ ನೀವು ಬೇರೆ ತರಕಾರಿ ಕೂಡ ಹಾಕೊಳ್ಬೋದು ಬೇಕಂದ್ರೆ. ಗೆಡ್ಡೆಕೋಸು, ಬೀನ್ಸು, ಬದನೆಕಾಯಿ, ಆಲೂಗೆಡ್ಡೆ, ಕ್ಯಾರೆಟು, ನಿಮ್ಗೆ ಈ ತರ ತರಕಾರಿಗಳು ಏನ್ ಬೇಕಾಗುತ್ತೆ ಸೇಮ್ ಕಾಳು ಗೊಜ್ಜು ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಸುವರ್ಣ ಗೆಡ್ಡೆನ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಅದೇ ಇಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಸುವರ್ಣ ಗೆಡ್ಡೆನ ಯೂಸ್ ಮಾಡ್ಕೊಳ್ತಿದ್ದೀನಿ. ಬೀನ್ಸು ಒಂದು ಅರ್ಧಿದೆ, ಈರುಳ್ಳಿ 1, ತೆಂಗಿನಕಾಯಿ ತುರಿ 1-2 ಸ್ಪೂನ್ ಅಷ್ಟು, ಟೊಮೊಟೊ ಮೀಡಿಯಂ ಸೈಜ್ದು 2, ಬಟಾಣಿ ಒಂದು ಅರ್ಧ ಕಪ್ ಅಷ್ಟು, ಕ್ಯಾರೆಟ್ ಕೂಡ ಒಂದು ಅರ್ಧ ತಗೊಂಡಿದ್ದೀನಿ, ಗೆಡ್ಡೆಕೋಸು ಒಂದು ಮೀಡಿಯಂ ಅದರಲ್ಲಿ ಅರ್ಧ ಗೆಡ್ಡೆಕೋಸು ತಗೊಂಡಿದ್ದೀನಿ. ಯಾಕೆಂದ್ರೆ ಕ್ವಾಂಟಿಟಿ ಕಡಿಮೆ ಇದೆ. ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆ. ಇದು bisibele bath ಪೌಡರು ಮನೆಯಲ್ಲೇ ಮಾಡಿರೋಂಥದ್ದು. ಈ ಸ್ಪೂನಲ್ಲಿ ಎರಡು ಸ್ಪೂನ್ ತಗೊಂಡಿದ್ದೀನಿ. ಸ್ವಲ್ಪ ತುಪ್ಪ ಬೇಕಾಗುತ್ತೆ. ನಾನಿಲ್ಲಿ ಮುಖ್ಯವಾಗಿ ದೋಸೆ ರೈಸ್ ತಗೊಂಡಿದ್ದೀನಿ. ನೀವು ಯಾವ ಊಟದಕ್ಕಿ ಅಥವಾ ದೋಸೆ ರೈಸ್ ಯಾವ್ದ್ರಲ್ಲಿ ಮಾಡೋದು ತುಂಬಾನೇ ಚೆನ್ನಾಗಿರುತ್ತೆ. 1 ಕಪ್ಪಷ್ಟು ದೋಸೆ ರೈಸು, ಅದರಲ್ಲಿ 3/4 ಕಪ್ಪಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ ಅಷ್ಟು ಅಥವಾ 1.5 ಸ್ಪೂನ್ ಅಷ್ಟು ಹೆಸರುಬೇಳೆ ತಗೊಂಡಿದ್ದೀನಿ. ನೋಡಿ, ಬೇಳೆ 1 ಕಪ್ಪು, ಅಕ್ಕಿ 1 ಕಪ್ ಆಗುತ್ತೆ. ನೀವು ಬೇಳೆ 3/4 ಕಪ್ ಕೂಡ ತಗೊಳ್ಬೋದು. ನಾನು ಇಲ್ಲಿ ಒಂದೊಂದು ಕಪ್ ತಗೊಂಡಿದ್ದೀನಿ, 2 ಸೇರಿಸಿದ್ದೀನಿ ಇಲ್ಲಿ, ಹಾಗಾಗಿ 1 ಕಪ್ ಆಗಿದೆ. ಎಣ್ಣೆ 1-2 ಸ್ಪೂನ್ ಅಷ್ಟು ಬೇಕಾಗುತ್ತೆ. ಕಡಲೆಕಾಯಿ ಬೀಜ 1-2 ಸ್ಪೂನ್ ಅಷ್ಟು, ಇಂಗು 1-2 ಚಿಟಿಕೆ ತಗೊಂಡಿದ್ದೀನಿ, ಪೌಡ್ರ್ ಕೂಡ ಹಾಕೊಂಡಿದೀವಿ. ಬೆಲ್ಲ ಸ್ವಲ್ಪ, ಹುಣಸೆಹಣ್ಣು ತಗೊಂಡಿದ್ದೀನಿ, ಬೆಲ್ಲ ಒಂದು ಅರ್ಧ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸಾಸಿವೆ 1/4 ಸ್ಪೂನು, ಜೀರಿಗೆ 1/4 ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, ಬ್ಯಾಡಗಿ ಮೆಣಸಿನ್ಕಾಯಿ ಎರಡನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ಲು, ಬೇಗ ಆಗುತ್ತೆ. ನಾನು ಬಿಸಿಬೇಳೆ ಬಾತನ್ನ 3 ಟೈಪ್ನಲ್ಲಿ ಮಾಡ್ತೀನಿ. ಈಗ ಈರುಳ್ಳಿ, ಟೊಮೊಟೊ ಮತ್ತೆ ತೆಂಗಿನಕಾಯಿನ ರುಬ್ಬಿಟ್ಟು ಹಾಕ್ಬಿಟ್ಟು ಕೂಡ ಮಾಡ್ಬೋದು. ಅಥವಾ ಎಲ್ಲ ಬೇಯಿಸ್ಕೊಂಡ ಬರೀ ಇದೆಲ್ಲ ಏನು ಐಟಮ್ಸ್ ಇದೆ ಎಲ್ಲ ಬೇಯಿಸ್ಕೊಂಡು ಸಾಂಬಾರ್ ಪುಡಿನ ಕ್ಯಾಪ್ಸಿಕಮ್ ಜೊತೆ bisibele bath ಪೌಡರ್ನ ಕ್ಯಾಪ್ಸಿಕಮ್ ಜೊತೆ ಮಿಕ್ಸ್ ಮಾಡಿ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಅಥವಾ ಎಲ್ಲ ಜೊತೆಲೆ ಹಾಕಿ ಅರ್ಜೆಂಟ್ ಇದೆ ಅಂದಾಗ ಯಾವುದನ್ನು ರುಬ್ಬದೆ ಒಗ್ಗರಣೆ ಮಾಡದೆ ಎಲ್ಲ ಜೊತೆಲೆ ಹಾಕಿ ಮಾಡ್ಕೊಳ್ಳೋಂಥದ್ದು. ಈಗ ನಾನೆಲ್ಲ ಜೊತೆಲೆ ಹಾಕಿ ದಿಢೀರ್ ಅಂತ bisibele bath ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ವೀಕೆಂಡಲ್ಲಿ ನಿಮ್ಗೆ ಏನಾದ್ರು ಫ್ರಿಜ್ ಕ್ಲೀನ್ ಮಾಡ್ಬೇಕಂದಾಗ ಅಥವಾ ಹೊಸದಾಗಿ ತರಕಾರಿ ತರಬೇಕಂದಾಗ ಎಲ್ಲ ತರಕಾರಿ ಸ್ವಲ್ಪ ಸ್ವಲ್ಪ ಮಿಕ್ಕಿದೆ ಅಂದ್ರೆ ಎಲ್ಲ ತರಕಾರಿ ಕೂಡ ಹಾಕೊಳ್ಬಹುದು. ಎಲ್ಲ ಸ್ವಲ್ಪ ಸ್ವಲ್ಪ ಇದ್ರೆ ಮಿಕ್ಸ್ ಮಾಡಿ ಹಾಕೊಳ್ಬೋದು, ಚೆನ್ನಾಗಿರುತ್ತೆ. ಇದೇ ತರಕಾರಿನ ಅಕ್ಕಿ ಬದಲು ನೀವು ಸಿರಿಧಾನ್ಯ ಹಾಕೊಂಡು ಅಥವಾ ಗೋಧಿ ನುಚ್ಚು ಹಾಕೊಂಡು ಕೂಡ ಸೇಮ್ ಎಲ್ಲ ಇಂಗ್ರೀಡಿಯೆಂಟ್ಸು ಅಕ್ಕಿ ಬದಲಿನಲ್ಲಿ ಗೋಧಿ ನುಚ್ಚು ಅಥವಾ ಸಿರಿಧಾನ್ಯ ಹಾಕೊಂಡು ಕೂಡ bisibele bath ಮಾಡ್ಕೊಳ್ಬೋದು. ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನಾನಿಲ್ಲಿ ಅಕ್ಕಿ ಮತ್ತೆ ಬೇಳೆ ಇದೆಯಲ್ಲ ಎಲ್ಲನೂ ತೊಳೆದು, ನಿಮ್ಗೆ ಟೈಮ್ ಇದ್ರೆ ಒಂದು 10 ನಿಮಿಷ ನೆನೆಸಿಟ್ಕೊಳ್ಳಿ, ನಿಮ್ಗೆ ಬೇಗ ಆಗುತ್ತೆ. ಮತ್ತೆ ಕಡಲೆಕಾಯಿ ಬೀಜ ಇಷ್ಟನ್ನು ನೀರಾಕಿ ಒಂದೆರಡು ಸಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಮೊದಲು ಕುಕ್ಕರ್ನಲ್ಲಿ ಇದನ್ನ ಇಟ್ಕೊಳ್ಳೋಣ. ಇದು ಕುದಿ ಬಂದ್ಮೇಲೆ ತರಕಾರಿಗಳನ್ನೆಲ್ಲ ಹಾಕೊಳ್ಳೋಣ. ಒಂದೆರಡು ಸಲ ತೊಳೆದಿಟ್ಕೊಳ್ಳಿ. ನಾನಿಲ್ಲಿ 1 ಕಪ್ಪಷ್ಟು ಅಕ್ಕಿ, 1 ಕಪ್ಪಷ್ಟು ಬೇಳೆ ತಗೊಂಡಿದ್ನಲ್ಲ, ಇದೇ ಕಪ್ ಮೆಜರ್ಮೆಂಟ್ನಲ್ಲಿ 10 ಕಪ್ಪಷ್ಟು ನೀರು ತಗೊಂಡಿದ್ದೀನಿ. ಅಂದ್ರೆ 1ಕ್ಕೆ 5 ಕಪ್ಪಷ್ಟು ನೀರು ತಗೊಂಡಿದ್ದೀನಿ. ಎಲ್ಲ ನೀರು ಒಂದೇ ಸಲ ಹಾಕಲ್ಲ. ಅಕ್ಕಿ, ಬೇಳೆ, ಕಡಲೆಕಾಯಿ ಬೀಜ ಎಲ್ಲ ತೊಳ್ಕೊಂಡಿದ್ವಲ್ಲ ಅದನ್ನ ಹಾಕೊಳ್ಳೋಣ. ಅದನ್ನ ಹಾಕೊಂಡು ಇದರಲ್ಲಿ ನೀರು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಕಪ್ನಲ್ಲಿ 10 ಕಪ್ಪಷ್ಟು ನೀರಿದೆ. ಮುಕ್ಕಾಲು ಭಾಗದಷ್ಟು ಹಾಕಿ ಒಂದೆರಡು ಕಪ್ಪಷ್ಟು ನೀರನ್ನ ಉಳಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನ ಸ್ವಲ್ಪ ಕುದಿಯೋದಿಕ್ಕಿಡೋಣ. ಕ್ಯಾಪ್ ಹಾಕೋ ಅವಶ್ಯಕತೆ ಇಲ್ಲ, ಹೊರಗಡೆನೆ ಈ ತರ ಕುದಿಸ್ಕೊಳ್ಳೋಣ. ಆಮೇಲೆ ತರಕಾರಿ ಹಾಕ್ಬಿಟ್ಟು ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಬೇಳೆ ಅಕ್ಕಿಗೆ 1 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ತರಕಾರಿ ಮತ್ತೆ ಬೇಳೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ಬೇಳೆ ತುಂಬಾ ಚೆನ್ನಾಗಿ ರಸ ಬಿಡುತ್ತೆ. ಈಗ ಬೇಳೆ ಮತ್ತೆ ಅಕ್ಕಿ ಹಾಕಿದ್ನಲ್ಲ, ಜಸ್ಟ್ ಅದು ಒಂದ್ 3-4 ನಿಮಿಷ ಆದಷ್ಟು ಕುದ್ದಿದೆ. ಈಗ bisibele bath ಪೌಡರು ಮತ್ತೆ ಈ ಪ್ಲೇಟಲ್ಲಿ ಏನೇನು ತಗೊಂಡಿದ್ದೋ ತೆಂಗಿನಕಾಯಿ ತುರಿ, ತರಕಾರಿಗಳು ಎಲ್ಲನೂ ಜೊತೆಲೆ ಹಾಕೊಳ್ಳೋಣ. ನಾನು ನಿಮ್ಗೆ ಅವಾಗ ಹೇಳಿದ್ದೀನಿ, ದಿಢೀರಂತ ಮಾಡೋಂಥ ಬಿಸಿಬೇಳೆ ಬಾತು. ಜಸ್ಟ್ ಒಂದು ಸಿಂಪಲ್ ಆಗಷ್ಟೇ ಒಗ್ಗರಣೆ ಹಾಕ್ತಾ ಇದ್ದೀನಿ. ಈ ತರ ತರಕಾರಿ ಕಾಳೆಲ್ಲ ಹಾಕೋದ್ರಿಂದ ನಿಮ್ಗೆ ಪುಡಿ ಏನು ಗಂಟಾಗಲ್ಲ, ಅದನ್ನೇನು ಕಲಸು ಉಯ್ಬೇಕಂತ ಇಲ್ಲ. ಉಪ್ಪು ಹಾಕೊಳ್ಳೋಣ. ತರಕಾರಿಗೆ ಬಿಸಿಬೇಳೆ ಬಾತ್ಗೆಲ್ಲ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಉಪ್ಪು ಸ್ವಲ್ಪ ಕಮ್ಮಿನೇ ಕೊಟ್ಟಿರಿ, ಬೇಕಾದ್ರೆ ಲಿಕ್ವಿಡ್ ತರ ಇರುತ್ತಲ್ಲ ಕೊನೆಯಲ್ಲಿ ಮತ್ತೆ ಬೇಕಾದ್ರೆ ಹಾಕೊಳ್ಬಹುದು. ಈಗ ಸ್ವಲ್ಪ ಗಟ್ಟಿ ಅನಿಸ್ತಿದ್ಯಲ್ಲ, ಈ ನೀರು ತಗೊಂಡು ಇನ್ನೊಂದು ಸ್ವಲ್ಪ ಮಿಗಿಸ್ಕೊಂಡಿದ್ನಲ್ಲ ಎಲ್ಲ ನೀರು ಹಾಕೊಳ್ತಿದ್ದೀನಿ.
ಈಗ ಜಸ್ಟ್ ಒಂದು ವಿಸಲ್ ಕೂಗಿಸ್ಕೊಳ್ಳೋಣ ಸಾಕು. ಈಗ ಒಂದು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಜಸ್ಟ್ ಸ್ವಲ್ಪ ಮಿಕ್ಸ್ ಮಾಡೋಣ. ಇನ್ನು ಹುಣಸೆ ಹುಳಿ ಒಂದು ಹಾಕ್ಬೇಕಲ್ಲ. ಈಗ ಹುಣಸೆ ಹುಳಿ ಕಲಸಿಟ್ಕೊಂಡಿದ್ದೀನಲ್ಲ, ಅದನ್ನ ಹಾಕೊಳ್ತಿದ್ದೀನಿ. ಹಾಗೇನೆ ಸ್ವಲ್ಪ ಬೆಲ್ಲ ಹಾಕೊಳ್ತಿದ್ದೀನಿ. ಈಗ ಹುಣಸೆ ಹುಳಿ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ, ಹಾಗೆ ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಕುದಿಸ್ಕೊಂಡ್ರೆ ಸಾಕು. ನೋಡಿ, ಈ ಹದದಲ್ಲಿದೆ. ಇನ್ನು ಸ್ವಲ್ಪ ನೀರು ಹಾಕಿದ್ರು ಕೂಡ ನಡೆಯುತ್ತೆ. ನೀರು ಹಾಕದಿದ್ರೆ ನೀವು ಬಿಸಿನೀರನ್ನೇ ಹಾಕ್ಬೇಕಾಗತ್ತೆ. ಈಗ ಹುಣಸೆ ಹುಳಿ ಕುದಿಯಷ್ಟು ಸ್ಟವ್ ಆನ್ ಮಾಡೋಣ. ಒಂದ್ ಸ್ವಲ್ಪ ಒಂದ್ ಕಾಲ್ ಭಾಗದಷ್ಟು ಬಿಸಿನೀರು ಹಾಕೊಳ್ತಾ ಇದ್ದೀನಿ. ಈಗ ಇದೊಂದ್ 2 ನಿಮಿಷ ಕುದಿಲಿ ಸಾಕಾಗುತ್ತೆ. ಅಷ್ಟರಲ್ಲಿ ನಾವು ಒಂದ್ ಸೈಡ್ ಒಗ್ಗರಣೆ ಮಾಡ್ಕೊಳ್ಳೋಣ. ಬರೀ ತುಪ್ಪ ಕೂಡ ಹಾಕೊಳ್ಬೋದು ನೀವು. ಸ್ವಲ್ಪ ಬಿಸಿ ಆಗ್ಲಿ, ಸ್ವಲ್ಪ ಇಂಗು, ಸ್ವಲ್ಪ ಸಾಸಿವೆ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿಬೇಕು. ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನಕಾಯಿ ಸ್ವಲ್ಪ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟು. ಕುದಿತಾರಂತ ಬಿಸಿಬೇಳೆ ಬಾತ್ಗೆ ಹಾಕೊಳ್ಳೋಣ. ಈ ತುಪ್ಪದ ಒಗ್ಗರಣೆ ತುಂಬಾನೇ ಒಳ್ಳೆ ಫ್ಲೇವರ್ ಕೊಡುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಈಗ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆನ 1 ನಿಮಿಷ ಸಿಮ್ನಲ್ಲಿ ಬಿಟ್ಬಿಟ್ಟು ಆಮೇಲೆ ಸ್ಟವ್ ಆಫ್ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ನೋಡಿ ಎಷ್ಟು ಬೇಗ ರೆಡಿ ಆಯಿತು. ಎಲ್ಲ ತರಕಾರಿ ಕಾಳು ಏನೇನು ಬೇಕು ಎಲ್ಲ ಜೊತೆಲೇ ಹಾಕ್ಬಿಟ್ಟು ಒಂದು ವಿಸಲ್ ಕೂಗಿಸಿ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟರೆ bisibele bath ರೆಡಿ. ಈಗ 1 ನಿಮಿಷ ಬಿಟ್ಟು ಸರ್ವ್ ಮಾಡ್ಕೊಳ್ಳೋಣ. ನಾನೊಂದು ಹಾಸಿಗೆ ಎಲ್ಲ ಶಿಫ್ಟ್ ಮಾಡಿಬಿಡ್ತೀನಿ. ಹಾಟ್ ಬಾಕ್ಸಲ್ಲಿ ಹಾಕಿದ್ರೆ ನೀವು ಮತ್ತೆ ಕುದಿಸ್ಬೇಕು ಅನ್ನೋ ಅವಶ್ಯಕತೆ ಎಲ್ಲ ಇರಲ್ಲ. ಯಾಕಂದ್ರೆ ನಾವು ಯಾವ ಹದದಲ್ಲಿ bisibele bath ಮಾಡಿರ್ತೀವಿ ಅದೇ ಹದದಲ್ಲಿ ಇರುತ್ತೆ. ಓಕೆ, ರೆಡಿ ಆಗಿದೆ. ಯಾವಾಗ ಬೇಕಾದ್ರೂ ಸರ್ವ್ ಮಾಡ್ಕೊಂಡು ತಿನ್ಬೋದು. ಟೇಸ್ಟು ಹಾಗೆ ಇರುತ್ತೆ, ಹದ ಕೂಡ ಅದೇ ರೀತಿ ಇರುತ್ತೆ.
ನೋಡಿ, ಈ ಹದದಲ್ಲಿ bisibele bath ರೆಡಿ ಆಗಿದೆ. ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ತುಂಬಾ ಲಿಕ್ವಿಡು ಇಲ್ಲ, ತುಂಬಾ ಗಟ್ಟಿನೂ ಇಲ್ಲ, ಕರೆಕ್ಟಾಗಿ ಹದವಾಗಿದೆ. ಒಂದು ಲೋಟಕ್ಕೆ 5 ಲೋಟದಷ್ಟು ನೀರು ಬೇಕಾಗುತ್ತೆ ನನ್ನ ಅಳತೆ ಪ್ರಕಾರ. ನಾನಿಲ್ಲಿ ಸ್ವಲ್ಪ ಖಾರ ಬೂಂದಿ ತಗೊಂಡಿದ್ದೀನಿ. ಇದಕ್ಕೆ ಜೊತೆ ಮೊಸರು ರೈತ ಕೂಡ ತುಂಬಾನೇ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್, ಅದು ಕೂಡ ತುಂಬಾನೇ ರುಚಿಯಾಗಿರುತ್ತೆ. ನಿಮಗೆ ಖಾರ ಎಲ್ಲ ಉಪ್ಪು ಎಲ್ಲ ನೋಡಿಕೊಂಡು ನಿಮಗೆ ಲಿಕ್ವಿಡ್ ಆಗಿದ್ದಾಗೆ ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಇದೊಂದು ಕಪ್ಪಿನಲ್ಲಿ ನಾವು ಅಕ್ಕಿ ಮತ್ತು ಬೇಳೆ ತಗೊಂಡಿದ್ದು ಒಂದು 100 ಗ್ರಾಮ್ ಅಷ್ಟೇ ಇಡಿಸುತ್ತೆ. ಒಂದು 100 ಗ್ರಾಮ್ ಅಕ್ಕಿ, 100 ಗ್ರಾಮ್ ದಾಲ್ ತಗೊಂಡಿದ್ದು. ಒಂದು 4 ಜನಕ್ಕಾಗಷ್ಟು ಟಿಫನ್ ರೆಡಿ ಆಗಿದೆ. ಮೊದಲು ಮಾಡಬೇಕಾದ್ರೆ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಮಾಡಿ, ಯಾಕೆಂದ್ರೆ ಇದು ಲಿಕ್ವಿಡ್ ತರ ಇರೋದ್ರಿಂದ ಜಾಸ್ತಿ ಆಗುತ್ತೆ. ನೀವು ಅದು ಸರಿ ಬರುತ್ತೆ, ಹದ ಎಲ್ಲ ಸರಿ ಆಗಿದೆ ಅಂದಾಗ ನೆಕ್ಸ್ಟ್ ಟೈಮ್ ನೀವು ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡ್ಕೊಳ್ಬೋದು. ಇದನ್ನು ತಿನ್ನುವಾಗ್ಲೂ ಸ್ವಲ್ಪ ತುಪ್ಪ ಹಾಕೊಂಡ್ರೆ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye, thank you.